ಉಡುಪಿ ಜಿಲ್ಲಾ ಯುವ ವೇದಿಕೆಯವರು ಪ್ರತಿ ವರ್ಷ ಥರ ಗುರು ಸಂದೇಶ ಸಾಮರಸ್ಯ ಜಾಥವನ್ನು ನಾಡ್ದು 21ನೇ ತಾರೀಕಿಗೆ ಮಧ್ಯಾಹ್ನ 2 ಗಂಟೆಗೆ ಜಾಥವನ್ನು ಪ್ರಾರಂಭ ಮಾಡಲಿಕ್ಕಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ಏನಿದೆ ಅದನ್ನು ಸಮಾಜಕ್ಕೆ ಬಿಂಬಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಈ ಜಾಥಾವನ್ನು ಪ್ರತಿ ವರ್ಷ ಥರ ನಡೆಸ್ತಾ ಇದ್ದಾರೆ. ಇವತ್ತು ನಾವು ಹಿಂದೆ ಕೂಡ ಜಾಥದ ಸಂದೇಶದ ಯಾತ್ರೆ ಅನ್ನುವಂಥ ರೀತಿಯಲ್ಲಿ ಹಮ್ಮಿಕೊಳ್ತಾ ಇತ್ತು. ಈಗ ಜಿಲ್ಲಾ ಮಟ್ಟದಲ್ಲಿ ಬಿಲ್ಲವ ಯುವ ವೇದಿಕೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ಜನರು ಕೂಡ ಭಾಗವಹಿಸುವುದರ ಮುಖಾಂತರ ಈ ಸಾಮರಸ್ಯ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶ ಏನಿದೆ, ಆ ಸಾಮರಸ್ಯದ ಸಂದೇಶವನ್ನು ಸಮಾಜಕ್ಕೆ ಬಿಂಬಿಸುವಂಥ ಕೆಲಸ ಕಾರ್ಯದಲ್ಲಿ ಎಲ್ಲರೂ ಕೂಡ ಇದು ಸಹಭಾಗಿ ಆಗಬೇಕು. ಈ ಜಾಥದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಜಾಥವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅನ್ನುವಂಥ ರೀತಿಯಲ್ಲಿ ತಮ್ಮೆಲ್ಲರ ಹತ್ರ ನಾನು ಮನವಿಯನ್ನು ಸಲ್ಲಿಕೆ ಮಾಡ್ತೇನೆ.